Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಶುರು ಮಾಡಿದ್ದೀನಿ. ಹಾಗೆ ತುಂಬಾ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ನಂಗೆ ತುಂಬಾ ಜನರು ಕಮೆಂಟ್ ಮಾಡಿರೋದೇನಂದ್ರೆ ಹೇರ್ ಫಾಲ್ ಬಗ್ಗೆ ವಿಡಿಯೋ ಮಾಡಿ, ತುಂಬಾ ಕೂದಲು ಉದುರ್ತಾ ಇದೆ, ಮನೆಯಲ್ಲೇ ಒಂದು ಎಣ್ಣೆಯನ್ನ ಪ್ರಿಪೇರ್ ಮಾಡೋ ಹಾಗೆ ಒಂದು ಯಾವ್ದಾದ್ರು ವಿಡಿಯೋ ಮಾಡಿ ಅದಕ್ಕೆ ಸೊಲ್ಯೂಷನ್ ಹೇಳಿ ಅಂತ ತುಂಬಾ ಜನ ಕೇಳಿದ್ದೀರಾ. ನಾನು 20 ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೀನಿ. ನನಗೆ ಹೇರ್ ಆಲ್ ಮಾಡ್ಕೊಂಡಿದ್ದನ್ನ ವಿಡಿಯೋಸ್ ಮಾಡಿ ನಾನು ಬ್ಲಾಗ್ ಅಲ್ಲಿ ಹಾಕಿದ್ದೀನಿ. ಅದರದ್ದೇ ಲಿಂಕ್ ಅನ್ನ ನಾನು ಹಾಕ್ತೀನಿ. ಅಗೈನ್ ನಾನು ಪ್ರಿಪೇರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ 1 ಮಂತಿಗೆ ಆಗೋಷ್ಟು ನಾನು ಎಣ್ಣೆ ಪ್ರಿಪೇರ್ ಮಾಡಿದ್ದೀನಿ ಆಲ್ರೆಡಿ. ಅದು ಖಾಲಿ ಆದ್ಮೇಲೆ ನಾನು ಮತ್ತೆ ಮಾಡ್ತೀನಲ್ಲ, ಅವಾಗ ನಿಮ್ಗೆ ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ಇನ್ನೂ ಕೆಲವೊಂದು ಐಟಮ್ ಅನ್ನ ಹಾಕ್ಬಿಟ್ಟು. ಹಾಗೆ ತುಂಬಾ ಚೆನ್ನಾಗಾಗುತ್ತೆ. ನಂಗೆ ತುಂಬಾನೇ ಹೇರ್ ಫಾಲ್ ಇತ್ತು. ನಾನು ಆಯಿಲ್ ಹಚ್ಚೋಕ್ ಶುರು ಮಾಡಿದ್ಮೇಲೆ ತುಂಬಾ ಕಂಟ್ರೋಲ್ ಆಗಿದೆ ಆಯ್ತಾ ಹೇರ್ ಫಾಲ್. ಮತ್ತೆ ಅದಕ್ಕೆ ಭೃಂಗರಾಜ, ಆಮೇಲೆ ಆನಿಯನ್, ಆಮೇಲೆ ಕಲೋಂಜಿ ಸೀಡ್ಸ್ ಬರುತ್ತೆ ಅದು, ಮೆಂತ್ಯ, ಹಾಗೆ ದಾಸವಾಳ ಸೊಪ್ಪು, ಆಮೇಲೆ ಅಲೋವೆರಾ, ಆಮೇಲೆ ನೆಲನೆಲ್ಲಿ ಸೊಪ್ಪು, ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ತುಂಬಾ ಐಟಮ್ ಎಲ್ಲ ಹಾಕಿ ಮಾಡಿರೋದ್ರಿಂದ ಒಳ್ಳೆ ಒಂದು ಪ್ಯೂರ್ ಕೋಕೋನಟ್ ಆಯಿಲ್ ಬೇಕು. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಅದನ್ನ ಪೇಸ್ಟ್ ಮಾಡಿ ಹಾಕಿ ನಾನು ಎಣ್ಣೆಯನ್ನ ತಯಾರು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಬೆಳಿಗ್ಗೆ ಸ್ನಾನ ಮಾಡೋದಾದ್ರೆ ನೈಟ್ ಮಲಗುವಾಗಲೇ ಹಚ್ಚಿಬಿಡ್ತೀನಿ ಅದನ್ನ. ಹಚ್ಬಿಟ್ಟು ಮಾರ್ನಿಂಗ್ ಸ್ನಾನ ಮಾಡ್ತೀನಿ. ಇಲ್ಲ ಸಂಜೆ ಸ್ನಾನ ಮಾಡೋದಾದ್ರೆ ಈವ್ನಿಂಗ್ ಟೈಮಲ್ಲಿ ನಾನು ಬೆಳಗ್ಗೆ ಹೊತ್ತಿಗೆ ತಲೆಗೆ ಹಾಕಿಬಿಟ್ಟು ಒಳ್ಳೆ ಒಂದು ಮಸಾಜ್ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಭೃಂಗರಾಜ್ ಹಾಕಿರೋದ್ರಿಂದ ನಿಮ್ಗೆ ಕೂದಲು ಬಿಳಿ ಆಗೋದನ್ನ ಕೂಡ ಕಮ್ಮಿ ಮಾಡಬಹುದು. ಅದರಲ್ಲಿ ತುಂಬಾ ಚೆನ್ನಾಗಿದೆ. ಹೇರ್ ಗ್ರೋತ್ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ನನ್ನ ಕೂದಲು ಲಾಸ್ಟ್ ಇಯರ್ ತುಂಬಾನೇ ಉದುರ್ತಾ ಇತ್ತು. ಅಂದ್ರೆ ಹಿಂಗೆ ಹೇಳಿದ್ರೆ ಅಷ್ಟು ಕೂದಲು ಬರ್ತದೆ. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಹೊಸ ಕೂದಲುಗಳು ಇವಾಗ ಬಂದಿದೆ. ಇದೆಲ್ಲ ಇವಾಗ ಹೊಸದಾಗಿ ಬಂದಿರೋ ಕೂದಲು ನೋಡಿ. ಮತ್ತೆ ಚಿಕ್ಕ ಚಿಕ್ಕ ಹೇರ್ಗಳೆಲ್ಲ ಬರ್ತಾ ಇದೆ. ಹೇರ್ ಗ್ರೋತ್ ಇದೆ, ತುಂಬಾ ಚೆನ್ನಾಗಿದೆ, ಎಫೆಕ್ಟಿವ್ ಆಗಿದೆ. ನೀವು ಆರಾಮಾಗಿ ಮಾಡ್ಕೋಬಹುದು ಮನೆಯಲ್ಲಿ ನಿಮ್ಗೆ ಸಿಗುವಂತದಂತ ಕಾಸ್ಟ್ಲಿ ಐಟಮ್ ಇಲ್ಲ. ಮತ್ತೆ ನೆಲ್ಲಿಕಾಯಿ ವಿಟಮಿನ್ ಸಿ ಯಾವಾಗ ಚೆನ್ನಾಗಿ ನಿಮ್ಮ ಹೇರಿಗೆ ಗ್ರೋತಿಗೆ ತುಂಬಾ ವಿಟಮಿನ್ ಸಿ ಒಳ್ಳೆ ಒಂದು ಹೆಲ್ಪ್ ಅನ್ನ ಮಾಡುತ್ತೆ. ಹಾಗೆ ನೀವು ಮೇಲೆ ಎಣ್ಣೆ ಹಾಕುದಲ್ಲ, ನಿಮ್ಗೆ ಬಾಡಿಗೆ ಏನು ಫುಡ್ ತಗೊಳ್ತೀರಿ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಏನಂದ್ರೆ ನೀವು ವಿಟಮಿನ್ ಸಿ ಇರುವಂತಹ ಫುಡ್ಡು, ಕ್ಯಾಲ್ಸಿಯಂ ಇರುವಂತದ್ದು, ಹಾಗೆ ಮೆಗ್ನೀಷಿಯಂ, ಹಾಗೆ ಕೆಲವೊಂದು ಒಳ್ಳೆ ಫುಡ್ಡುಗಳು, ಮತ್ತೆ ಗ್ರೀನ್ ವೆಜಿಟೇಬಲ್ಸ್, ತುಂಬಾ ವೆಜಿಟೇಬಲ್ಸ್ ಚೆನ್ನಾಗಿ ತಿನ್ನೋದು, ಎಗ್ ತಿನ್ನೋದು, ಹಾಗೆ ಹಾಲು, ಇದರಿಂದ ಕೂಡ ನಿಮ್ಮ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಮತ್ತೆ ಬಾಡಿ ಜಾಸ್ತಿ ಹೀಟ್ ಆಗಬಾರ್ದು. ಬಾಡಿ ಯಾವಾಗ ನಿಮ್ಗೆ ಹೀಟ್ ಆಗ್ತದೆ ಅವಾಗ ನಿಮ್ಗೆ ಕೂದಲು ಉದುರುವ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ನಿದ್ದೆ ಚೆನ್ನಾಗಿ ಮಾಡಬೇಕು. ಹಾಗೆ ನಿಮ್ಗೆ ಬಾಡಿ ಕೂಲ್ ಆಗ್ಬೇಕಂದ್ರೆ ಸಬ್ಜಾ ಸೀಡ್ಸ್ ಬರುತ್ತೆ ನೋಡಿ. ಈಗ ಸಮ್ಮರ್ ಸೀಸನ್ ಬಂತು, ಸಬ್ಜಾ ಸೀಡ್ಸ್ ನ ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ವಾರದಲ್ಲಿ ಒಂದು 4-5 ದಿವಸ ಹೀಗೆ ಕುಡೀರಿ. ಇದರಿಂದ ಕೂಡ ನಿಮ್ಮ ಬಾಡಿ ಕೂಲ್ ಆಗುತ್ತೆ. ಮತ್ತೆ ಬಾಡಿ ಕೂಲ್ ಆಗುವಂತ ಕೆಲವೊಂದು ಜ್ಯೂಸ್ ಮಾಡಿ ಕುಡೀರಿ, ಇದರಿಂದ ಕೂಡ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಮತ್ತೆ ಕ್ಯಾರೆಟ್, ಬೀಟ್ರೋಟ್ ಜ್ಯೂಸ್ ನಾನು ಮೊನ್ನೆ ಎಲ್ಲ ಮಾಡಿ ತೋರಿಸಿದೆಲ್ಲ ನಿಮ್ಗೆ, ಅದೆಲ್ಲ ನಿಮ್ಮ ಹೇರ್ ಗ್ರೋತಿಗೆ ತುಂಬಾನೇ, ನಿಮ್ ಸ್ಕಿನ್ನಿಗಲ್ದೇನೆ ಹೇರಿಗೆ ಕೂಡ ಅದರಲ್ಲಿ ತುಂಬಾನೇ ಎಫೆಕ್ಟಿವ್ನೆಸ್ ಇದೆ. ನಾನು ವಿಡಿಯೋ ಮಾಡಿದ್ದೀನಿ, ತುಂಬಾ ಜನ ಕೇಳ್ತೀರಾ ಇದು ಆಗುತ್ತಾ, ವರ್ಕ್ ಆಗುತ್ತಾ ಇಲ್ವಾ ಅಂತ. ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಬೇಕು. ಟ್ರೈ ಮಾಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ನಾವು ಹೇಳಿದಾಗ ನಿಮ್ಗೆ ನಂಬಿಕೆ ಬರ್ದೇ ಇರ್ಬೋದು, ಅದನ್ನ ನೀವೇ ಮಾಡಿ ಟ್ರೈ ಮಾಡಿ, ನಿಜವಾಗ್ಲೂ ಅದರಲ್ಲಿ ಒಳ್ಳೆ ಒಂದು ರಿಸಲ್ಟ್ ಇದೆ. ಹೇರ್ ಪ್ರಾಬ್ಲಮಿಗೆ ನೀವು ತಗೊಳ್ಳುವಂತಹ ಫುಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಟೆನ್ಷನ್ ಮಾಡಬೇಡಿ ಯಾವುದಕ್ಕೂ, ಆರಾಮಾಗಿರಿ, ಒಳ್ಳೆ ನಿದ್ದೆ ಮಾಡಿ, ತುಂಬಾ ಸ್ಟ್ರೆಸ್ ಎಲ್ಲ ತಗೊಳಕ್ ಹೋಗಬೇಡಿ. ಇದರಿಂದ ಕೂಡ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಆಗುತ್ತೆ. ನನಗೆ ಗೊತ್ತಿರುವಂತಹ ನಿಮ್ಗೆ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಹಾಗೆ ನಾನು ಮಾಡಿರುವ ಎಣ್ಣೆಯ ಲಿಂಕ್ ಅನ್ನ ಕೂಡ ಇದರಲ್ಲಿ ಹಾಕ್ತೀನಿ, ಅದನ್ನ ಕಂಪ್ಲೀಟ್ ಆಗಿ ನೋಡಿ. ಒಂದು ಒಳ್ಳೆ ಆಯಿಲ್ ಪ್ರಿಪೇರ್ ಮಾಡಿಕೊಂಡು ವಾರದಲ್ಲಿ 2 ದಿವಸ ಆದ್ರೆ 2 ದಿವಸ, 3 ದಿವಸ ಆದ್ರೆ 3 ದಿವಸ, ನೀವು ಯಾವಾಗ ಸ್ನಾನ ಮಾಡ್ತೀರಿ ಅವಾಗ ಒಳ್ಳೆ ಹಚ್ಕೊಂಡು ಒಂದು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಎಣ್ಣೆ ಹಾಕೊಂಡು ಒಂದು 3-4 ಅವರ್ಸ್ ಹಾಗೆ ಬಿಡಿ. ಟೈಮ್ ಇಲ್ಲ ಅಂದ್ರೆ ನಿಮ್ಗೆ 1-2 ಅವರ್ಸ್ ಬಿಟ್ಟರು ಸಾಕಾಗುತ್ತೆ. ಇದರಿಂದ ಕೂಡ ನಿಮ್ಮ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ನನಗೂ ನಿಜವಾಗ್ಲೂ ತುಂಬಾ ಕಮ್ಮಿ ಆಗಿದೆ. ಈಗ ನೋಡಿ ಹೇರ್ ಸ್ವಲ್ಪ ಗ್ರೋತ್ ಆಗಿದೆ ನಂದು. ಇವಾಗ ಇಷ್ಟು ಉದ್ದ ಬಂದಿದೆ. ಆಮೇಲೆ ಏನೇನು ನಾನು ಕಟ್ ಮಾಡಿದ್ದೀನಿ, ಲಾಸ್ಟ್ ಇಯರ್ ಹೇರ್ ಕಟ್ ಮಾಡಿದ್ದೀನಿ, ತುಂಬಾ ತೆಳ್ಳಗಾಗಿದೆ ಅಂತ ಹೇರ್ ಕಟ್ ಮಾಡಿದ್ದೀನಿ. ನೋಡ್ತಾರೆ ಇವಾಗ ಎಷ್ಟು ಉದ್ದ ಬಂದಿದೆ, ನೋಡುವ ಇನ್ನೂ ಎಷ್ಟು ಗ್ರೋತ್ ಆಗುತ್ತೆ ನಿಮ್ಗೆ ಗೊತ್ತಾಗುತ್ತಲ್ಲ. ನಾನು ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ನಾನು ನೋಡ್ತಾ ಇರ್ತೀರ ನೀವು, ಗೊತ್ತಾಗುತ್ತೆ. ಇನ್ನು ನನ್ನ ಮಗಳ ಕೂದ್ಲಿಗೆ ಕೂಡ ಅಪ್ಲೈ ಮಾಡ್ತೀನಿ. ಪ್ರಾಗೆ ಇಲ್ಲಿ ಬಾ, ತೋರಿಸ್ತೀನಿ ಅವಳ ಕೂದಲು ಹೇಗಾಗಿದೆ ಅಂತ. ಪ್ರಾಗೆ ಇಲ್ಲಿ ಬಾ, ಈ ಕಡೆ ಕೆಳಗಿಳಿದ್ ಬಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ಮಗಳ ಕೂದ್ಲಿಗೆ ಕೂಡ ಅಪ್ಲೈ ಮಾಡ್ತೀನಿ ನೋಡಿ, ಇಷ್ಟು ಉದ್ದ ಇದೆ. ನನ್ನ ಮಗಳಿಗೆ ಇವಾಗ ಇನ್ನೂ 7 ಇಯರ್ಸ್ ಅಷ್ಟೇ. ನೋಡಿ ಇಷ್ಟು ಉದ್ದ ಇದೆ ಕೂದಲು, ದಪ್ಪ ಇದೆ. ಇಲ್ಲಿ ನೋಡಿ, ಇತ್ತಿರ್ಗು, ಇಲ್ಲಿ ನೋಡಿ ಇಷ್ಟು ದಪ್ಪ ಉಂಟು. ಅವಳ ಕೂದ್ಲಿಗೆ ಕೂಡ ಅಪ್ಲೈ ಮಾಡ್ತೀನಿ ನಾನು. ನಂಗೆ ಅವಳಿಗೆ ಲಾಂಗ್ ಹೇರ್ ಬೇಡ ಸ್ಕೂಲಿಗೆ, ಯಾಕಂದ್ರೆ ಅವಳಿಗೆ ಜಡೆ ಎಲ್ಲ ಹಾಕ್ಲಿಕ್ಕೆ ನಂಗೆ ರಗಳೆ ಆಗ್ತದೆ. ಆದ್ರೆ ಅವಳು ಬಿಡುದಿಲ್ಲ, ಅವಳಿಗೆ ಲಾಂಗ್ ಹೇರೇ ಬೇಕಂತ ಹಠ ಮಾಡಿ ಹಾಗೆ ಅವಳಿಗೆ ಕಟ್ ಮಾಡಿಸು ಅಂತ ಹೇಳಿ, ಆದ್ರೆ ಅವಳು ಬಿಡುದಿಲ್ಲ ಕಟ್ ಮಾಡಿಸ್ಲಿಕ್ಕೆ. ಅವಳಿಗೆ ಉದ್ದ ಕೂದಲು ಬೇಕಂತ ಹೇಳುದವಳು. ಹಾಗಾಗಿ ನಾನು ಅವಳ ಉದ್ದ ಕೂದಲು ಬಿಟ್ಟಿದ್ದೀನಿ. ಅವಳಿಗೆ ಕೂಡ ಅಪ್ಲೈ ಮಾಡ್ತೀನಿ. ಒಳ್ಳೆ ಶಾಂಪೂನ ಯೂಸ್ ಮಾಡಿ. ಶಾಂಪೂ ಯೂಸ್ ಮಾಡ್ಬೇಕಾದ್ರೆ ನೀವು ಡೈರೆಕ್ಟ್ ಆಗಿ ಶಾಂಪೂನ ತಲೆಗೆ ಹಾಕೋಬೇಡಿ, ಅದಕ್ಕೆ ಸ್ವಲ್ಪ ನೀರ್ ಆಡ್ ಮಾಡಿ ಹಾಕೊಳ್ಳಿ. ಇಲ್ಲಾಂದ್ರೆ ಬಾಟಲಿಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ತೆಳ್ಳಗ್ ಮಾಡ್ಕೊಳ್ಳಿ ನೀವು, ಅವಾಗ ಯೂಸ್ ಮಾಡಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಯಾವತ್ತು ನೀವು ಶಾಂಪೂನ ಡೈರೆಕ್ಟ್ ಆಗಿ ಅಪ್ಲೈ ಮಾಡಕ್ ಹೋಗ್ಬೇಡಿ. ಇದರಿಂದ ಕೂಡ ನಿಮ್ಗೆ ಹೇರ್ ಫಾಲ್ ಸಮಸ್ಯೆ ಆಗುತ್ತೆ ಅಥವಾ ವೈಟ್ ಹೇರ್ ಸಮಸ್ಯೆಗಳು ಬರ್ತದೆ. ಇಷ್ಟು ನನಗೆ ಗೊತ್ತಿರುವಂತ ವಿಷಯವನ್ನ ಹೇಳಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಹಾಗೆ ಲಿಂಕ್ ಹಾಕಿದ್ದೀನಿ, ಅದರಲ್ಲಿ ಎಲ್ಲ ಎಣ್ಣೆ ಮಾಡಿರೋ ಪ್ರಿಪ್ರೇಷನ್ ಇದೆ, ಅದನ್ನು ನೋಡಿ ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಏನಾದರೂ ನಿಮಗೆ ವಿಷಯಗಳ ಬಗ್ಗೆ ಇನ್ಫಾರ್ಮೇಶನ್ ಬೇಕಿದ್ರೆ ಕೇಳ್ಬೋದು. ಇನ್ನು ಕೆಲವು ಕೇಳಿರುವಂತಹ ವಿಷಯಗಳಿದೆ, ಅದನ್ನೆಲ್ಲ ವಿಡಿಯೋಸ್ ಮಾಡ್ತೀನಿ ನಾನು. ಹಾಗೆ ಇವತ್ತೊಂದು ಸಣ್ಣದು ವಿಡಿಯೋ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹೆಚ್ಚಿನ ಒಳ್ಳೆ ಒಳ್ಳೆ ಒಂದು ಹೇರ್ ಟಿಪ್ಸ್ ಅಥವಾ ಹೆಲ್ತ್ ಕೇರ್ ಬಗ್ಗೆ ನಿಮಗೆ ಬೇಕಂದ್ರೆ ನನ್ನ ಐಡಿನ ಫಾಲೋ ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.